Congress ಸರ್ಕಾರದಲ್ಲಿ ನಡೀತಿರ್ತಕ್ಕಂಥ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಕಾಂಗ್ರೆಸ್ ಶಾಸಕ B R Patil, A I C C ನಾಯಕ ಸುರ್ಜೇವಾಲಾ ಅವರ ಮುಂದೆ ಬಿಡಿ ಬಿಡಿಯಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅದನ್ನು ಸ್ವತಃ ಸುರ್ಜೇವಾಲಾ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟ ನಂತರ ಬಂದು ಮಾಧ್ಯಮಗಳಿಗೆ ಬಿ ಆರ್ ಪಾಟೀಲ್ ಹೇಳಿಕೆಯನ್ನು ಹೇಳಿದರು. ರಾಜಕಾರಣದಲ್ಲಿ ಇವತ್ತೆಲ್ಲ ಬೇರೆ ಬೇರೆ ರೀತಿಯ ಮುಖಗಳು ಬಂದ್ಬಿಟ್ಟಿದೆ. ಆದರೆ ನುಡಿದಂತೆ ನಡೆಯುವ, ಸತ್ಯವನ್ನೇ ಮಾತನಾಡುವ ಅಪ್ಪಂಗುಟ್ಟದ ರಾಜಕಾರಣ ಮಾಡ್ತಿರೋದು ಅಂದ್ರೆ ಬಿ ಆರ್ ಪಾಟೀಲ್ ತರದ ಕೆಲವು ಮಂದಿ, ಅದ್ರಲ್ಲಿ ಬಿ ಆರ್ ಪಾಟೀಲ್ ಕೂಡ ಒಬ್ಬರು. ಯಾಕೆ ಅಂದ್ರೆ ಸರ್ಕಾರದಲ್ಲಿ ನಡೀತಿರ್ತಕ್ಕಂಥ ಭ್ರಷ್ಟಾಚಾರ, ಒಬ್ಬ ಎಮ್ ಎಲ್ ಎ ಆಗಿ ನನ್ಗೊಂದು ಲೆಟ್ರಿಗೊಂದು ಮರ್ಯಾದೆ ಇಲ್ಲ, ಯಾರೋ ಕಾಸು ಕೊಟ್ಟು ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಕ ಬರ್ತಾನೆ ಲೆಟ್ರನ್ನ ಅಂದ್ರೆ ನಾವು ಯಾಕೆ ಶಾಸಕರಾಗಿರ್ಬೇಕು ಅನ್ನೋ ವಿಷಯವನ್ನ ಪ್ರಸ್ತಾಪ ಮಾಡಿ ಆ ಆಡಿಯೋ ಎಲ್ಲಾ ಕಡೆ ವೈರಲ್ ಆದ್ಮೇಲೆ ಅದು ನಂದೇ ಆಡಿಯೋ, ನಾನೇ ಮಾತನಾಡಿರೋದು ಅಂತ ಹೇಳಿ ಹೇಳಿದ್ನ ಜಯಿಸ್ಕೊಂಡಂಥ ವ್ಯಕ್ತಿ ಬಿ ಆರ್ ಪಾಟೀಲ್. ಅದಾದ್ಮೇಲೆ ಅವಾಜ್ ಹಾಕ್ಬಿಟ್ರಂತೆ ಸಿದ್ದರಾಮಯ್ಯ, ಅವ್ರು ಅವಾಜ್ ಹಾಕ್ಬಿಟ್ರಂತೆ, ಬಿ ಆರ್ ಪಾಟೀಲ್ ಬಾಯಿ ಮುಚ್ಚಿಸ್ಬಿಟ್ಟಿದ್ರಂತೆ ಅನ್ನೋ ಚರ್ಚೆ ಇತ್ತು. ಆದ್ರೆ ಅಂದು ಆಡಿಯೋದಲ್ಲಿ ಬಂದಂಥ ಮಾತು, ನಂತರ ಮೀಡಿಯಾ ಮುಂದೆ ಮಾತಾಡಿದಂಥ ಮಾತು, ಮತ್ತೆ ಇವತ್ತು ಸುರ್ಜೇವಾಲಾ ಮುಂದೆ ಕೂಡ ಅದೇ ಮಾತನ್ನ ಬಿ ಆರ್ ಪಾಟೀಲ್, ಆಳಂದ ಶಾಸಕರು, ಕಾಂಗ್ರೆಸ್ ಶಾಸಕರು ಪ್ರಸ್ತಾಪ ಮಾಡಿದ್ದಾರೆ. ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲೇ ಕಾಂಗ್ರೆಸ್ ಶಾಸಕರಾಗಿದ್ದಾಗಲೇ ಕಾಂಗ್ರೆಸ್ ಶಾಸಕರೇ ಲಂಚ ಕೊಟ್ಟು ಕೆಲಸ ಮಾಡಿಸ್ಕೋಬೇಕು, ಅನುದಾನ ತಗೋಬೇಕು, ವಸತಿ ಯೋಜನೆಯಲ್ಲಿ ಆ ಮನೆಗಳನ್ನ ಪಡ್ಕೋಬೇಕು ಅಂದ್ರೆ ಇಂಥ ದುರ್ವ್ಯವಸ್ಥೆ, ಇಂಥ ಭ್ರಷ್ಟ ವ್ಯವಸ್ಥೆ ಸರಿನಾ ಅನ್ನೋ ಪ್ರಶ್ನೆ ಬಿ ಆರ್ ಪಾಟೀಲ್ರದ್ದಾಗಿತ್ತು. ಕಾಂಪ್ರಮೈಸ್ ಆಗ್ಲಿಲ್ಲ ವ್ಯಕ್ತಿ. ಎಸ್, ಏನೇನ್ ನಡೀತು ಅಂತ ನಾನು ಹೇಳಿದ್ದೀನಿ, ಅದನ್ನ ನೋಟ್ ಮಾಡ್ಕೊಂಡಿದ್ದಾರೆ ಸುರ್ಜೇವಾಲಾ ಅಂತ. ಹೈಕಮಾಂಡ್ ಬಂದ್ಬಿಟ್ಟು ಬಿ ಆರ್ ಪಾಟೀಲ್ರೇ ಭ್ರಷ್ಟಾಚಾರ ತಿಳಿಸಿದ್ರಿ ಏನೇನು ಆಗ್ತಿದೆ ಅಂತ, ಬಟ್ ಬಹಿರಂಗವಾಗಿ ಯಾಕೆ ಹೇಳಿದ್ರಿ, ಹೇಳ್ಬಾರ್ದಾಗಿತ್ತು ಅಂತ ಹೇಳ್ತಾರೆ. ಬಿಟ್ರೆ ನಿಮ್ಮ ಮೇಲೆ ಆಕ್ಷನ್ ತಕತೀವಿ ಅಂತಂದ್ರೆ ರಾಜ್ಯದ ಜನ ತಿರುಗಿ ಬೀಳ್ತಾರೆ ಕಾಂಗ್ರೆಸ್ ಮೇಲೆ. ಸೊ ಹಾಗಾಗಿ ಬಿ ಆರ್ ಪಾಟೀಲ್ ಮಾತನ್ನ ಸಂಪೂರ್ಣವಾಗಿ ಆಲಿಸಿದಂಥ ಸುರ್ಜೇವಾಲಾ ಅವ್ರು ಎಂಟ್ರಿ ಮಾಡ್ಕೊಂಡವ್ರೆ. ಈಗ ಒಂದು ಹದಿನೈದು ಇಪ್ಪತ್ತು ವಿಕೆಟ್ ಬೀಳ್ತಾವಲ್ಲ ಇನ್ನು ಪುನರ್ವಿಂಗಡಣೆ ಆದಾಗ, ಯಾವಾಗ ಪುನರ್ರಚನೆ ಆದಾಗ ಸಂಪುಟ. ಸೊ ಆಗ ಯಾರ್ಯಾರು ಈ ಥರ ಭ್ರಷ್ಟಾಚಾರದ ಕೂಪದಲ್ಲಿ ಮಿಂದೆದ್ದು ಮೇಯ್ತಾವ್ರಲ್ಲ, ಪ್ರತಿದಿನ ತಿಂದು ತೇಗ್ತಿದಾರಲ್ಲ, ಅವರೆಲ್ಲರನ್ನೂ ತೆಗೆಯುವ ಸಾಧ್ಯತೆ, ಮನೆ ಕಳಿಸುವ ಸಾಧ್ಯತೆ ಇದೆ. ಈ ಹಿನ್ನೆಲೆ ಬಿ ಆರ್ ಪಾಟೀಲ್ರ ಈ ಹೇಳಿಕೆ ಮತ್ತೆ ಈ ಮೀಟಿಂಗ್ ಕಾಂಗ್ರೆಸ್ನಲ್ಲಿ ಒಂದು ರೀತಿಯ ತಲ್ಲಣ ಸೃಷ್ಟಿ ಮಾಡಿದೆ. ಅದಷ್ಟೇ ಅಲ್ಲ, ಈಗ ಇನ್ಯಾರ್ಯಾರು ಮಿಕಗಳವ್ರೆ, ಯಾರ್ಯಾರು ಕಾಂಗ್ರೆಸ್ನ ಸಚಿವರು ಕಾಂಗ್ರೆಸ್ ಶಾಸಕರಿಗೆ, ನಾಯಕರಿಗೆ, ಕಾರ್ಯಕರ್ತರಿಗೆ ಕಾಸ್ಕಾಗಿ ಪೀಡಿಸ್ತಾ ಇದಾರಲ್ಲ, ಅಣ್ಣ ಇದೊಂದು ಕೆಲಸ ಟ್ರಾನ್ಸ್ಫರ್ ಕೊಡು ಕಾಸು, ಅಯ್ಯೋ ದೇವ್ರೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಅವ್ರನ್ನೇ ಈ ರೀತಿ ಸುಲಿಗೆ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಪ್ರಶ್ನೆ ಬಹಳ ಬಹಳ ಮಂದಿನ ಕಾಡುತ್ತೆ. ಬಟ್ ಬಿ ಆರ್ ಪಾಟೀಲ್ ಈ ಒಂದು ಡೇರ್ನೆಸ್ಸು, ಧೈರ್ಯವಾಗಿ ತನ್ನ ಸರ್ಕಾರದ ಭ್ರಷ್ಟ ವ್ಯವಸ್ಥೆಯನ್ನ ಬಹಿರಂಗ ಮಾಡ್ತಂಥದ್ದು ಇನ್ನೊಂದಷ್ಟು ಕಾಂಗ್ರೆಸ್ ಕಾರ್ಯಕರ್ತರಿಗೆ, ನಾಯಕರಿಗೆ ಶಕ್ತಿ ಬಂದಿದೆ. ಇನ್ಯಾರ್ಯಾರು ಕಾಂಗ್ರೆಸ್ನ ಸರ್ಕಾರದ ಸಚಿವರು ಕಾಂಗ್ರೆಸ್ ಕಾರ್ಯಕರ್ತರನ್ನೇ, ನಾಯಕರನ್ನೇ ಸುಲಿಗೆ ಮಾಡ್ತಿದಾರಲ್ಲ, ಗುರು ಕೊಡು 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 ಕೊಡು, ನೀನ್ ಯಾರಾದ್ರೆ ನನಗೇನು ಅಂತ ಕೇಳ್ತಿದಾರಲ್ಲ, ಅವರೆಲ್ರಿಗೂ ಈಗ ಹೈಕಮಾಂಡ್ ಟಿಕೆಟ್ ಕೊಡುವ ಸಮಯ ಬಂದಿದೆ. ನಡಿ ನೀವು ಮನೆಗೆ ಸಾಕು, ತಿಂದಿದ್ದು ತೇಗಿದ್ದು ಉಂಡಿದ್ದು ಬಾಚ್ಕೊಂಡಿದ್ದು ಅನ್ನೋ ಸನ್ನಿವೇಶ. ಕಾರಣ ಇಷ್ಟೇ, Rahul Gandhi ದೇಶವ್ಯಾಪಿ ನರೇಂದ್ರ ಮೋದಿ ಸರ್ಕಾರವನ್ನ ಬೀಳಿಸಿ ಲೈಕ್ ಅಂದ್ರೆ ಮನೆ ಕಳಿಸಿ ಅಧಿಕಾರಕ್ಕೆ ಬರಬೇಕು, ಪ್ರಧಾನಿ ಆಗಬೇಕು ಅಂತವ್ರೆ. ಆದರೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಕಳಂಕ ತರುವ ಕೆಲಸವನ್ನ ಕೆಲವರು ಮಾಡ್ತಿದ್ದಾರೆ ಅನ್ನೋದು ಹೈಕಮಾಂಡ್ ಮಟ್ಟಕ್ಕೆ ಮುಟ್ಟಿದೆ. ಹೀಗಾಗಿ ಸುರ್ಜೇವಾಲಾ ಶಾಸಕರ ಅಭಿಪ್ರಾಯವನ್ನು ತೆಗೆದುಕೊಳ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಬಿ ಆರ್ ಪಾಟೀಲ್ ಅವರ ಈ ವಿಷಯ ಇದೆಯಲ್ಲ, ಇದು ಬಹಳಷ್ಟು ಪರಿಣಾಮವನ್ನು ಬೀರುತ್ತೆ ಅಂದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಪ್ರಕಾರ ಕೇವಲ ಈ ವಸತಿ ಇಲಾಖೆಯಲ್ಲಿ ಮಾತ್ರನಾ, ಇನ್ನು ಬೇರೆ ಬೇರೆ ಯಾವ ಕಾಂಗ್ರೆಸ್ ಸರ್ಕಾರದ ಯಾವ ಇಲಾಖೆಯಲ್ಲಿ ಯಾವ ಸಚಿವರ ಸುತ್ತ ಭ್ರಷ್ಟಾಚಾರ ಮನೆ ಮಾಡಿದೆ, ಕಲೆಕ್ಷನ್ ನಡೀತಾ ಇದೆ, ತಮ್ಮ ಒಪಿನಿಯನ್ ಏನು? ಮುಕ್ತವಾಗಿ ಕಾಮೆಂಟ್ ಮಾಡ್ಬೋದು, ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ನೀವೇ ಒಂದು ರೇಟಿಂಗ್ ಕೊಡೋದಾದರೆ ಅತಿ ಭ್ರಷ್ಟ ಸಚಿವರು ಯಾರು, ಒನ್ ಟು ತ್ರೀ ಅಂತ ಹೇಳೋದಾದರೆ ನಿಮ್ ನಿಮ್ಗೆ ಗೊತ್ತಿರೋರು ಇದ್ದರೆ ಕಾಮೆಂಟ್ ಮಾಡಿ ತಿಳಿಸ್ಬೋದು. ಧನ್ಯವಾದ. ಹಾಗೇನಿಲ್ಲ ಕಡೆ ಪ್ರಶ್ನೆ, ಕಳೆದ ಬಿ ಜೆ ಪಿ ಸರ್ಕಾರ ನಲವತ್ತು ಪರ್ಸೆಂಟ್ ಸರ್ಕಾರ ಆಗಿತ್ತು, ಹಾಗಾದ್ರೆ ಈ ಈ ಸರ್ಕಾರ ಎಷ್ಟು ಪರ್ಸೆಂಟು? ಭ್ರಷ್ಟಾಚಾರ ಇದ್ದೇ ಇದೆ, ಒಂದು ರೂಪಾಯಿ ಅಂತೂ ಆಗಿಲ್ಲ, ಝೀರೋ ಅಂತೂ ಆಗಿಲ್ಲ. ಕಾಂಗ್ರೆಸ್ ಸರ್ಕಾರ ಎಷ್ಟು ಪರ್ಸೆಂಟ್ ಸರ್ಕಾರ? ತಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.